ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಎರಡನೇ ಎಲಿಮಿನೇಷನ್ ಕೂಡ ಮುಕ್ತಾಯವಾಗಿದೆ. ಎಲಿಮಿನೇಷನ್ ಆದವರು ಒಬ್ಬರನ್ನ ಡೈರೆಕ್ಟಾಗಿ ನಾಮಿನೇಟ್ ಮಾಡಿದ್ದಾರೆ, ಅದು ಯಾರು ಅಂತ ತಿಳಿಸ್ಕೊಡ್ತೀನಿ. ಅದೇ ರೀತಿ ಇವಾಗ ಒಂದು ಪ್ರೋಮೋ ಬಿಡ್ತಾರೆ. ಆ ಪ್ರೋಮೋದಲ್ಲಿ ಹೈಲೈಟ್ ಏನು ಅಂತ ಹೇಳಿದ್ರೆ ನಮ್ಮ ರಘುವರ ಮತ್ತು ಅಶ್ವಿನಿ ಅವರ ಇಬ್ಬರ ಮಧ್ಯೆ ಮಾತುಕತೆ ಮಸ್ತಾಗಿರುತ್ತೆ. ಒಬ್ರಿಗೊಬ್ರು ಆರ್ಟ್ ಸಿಂಬಲ್ ತೋರಿಸ್ಕೊಳ್ಳೋದೇನು, ಒಬ್ರಿಗೊಬ್ರು ಇಷ್ಟ ಅನ್ನೋದೇನು, ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ನಿನ್ನೆ ಒಂದು ಎಪಿಸೋಡ್ ಎಂಡಲ್ಲಿ ಸೂರಜ್ ಅವರು ಮನೆಯಿಂದ ಆಚೆಗೆ ಹೋಗ್ತಾರೆ. ಆಸ್ ಯೂಶುವಲ್ ನೈಟ್ ಆಗುತ್ತೆ, ಮಲ್ಕೊಂತಾರೆ. ಮಾರ್ನಿಂಗ್ ಎದ್ದ ತಕ್ಷಣ ಒಂದು ವೇಕಪ್ ಸಾಂಗು. ಆ ವೇಕಪ್ ಸಾಂಗಲ್ಲಿ ನಮ್ಮ ಆಂಕರ್ ಅನುಪಮ ಅವರು ಗೆಸ್ಟಾಗಿ ಒಳಗಡೆ ಹೋಗ್ತಾರೆ. ಅವರು ತುಂಬಾ ಜಾಯಲ್ ಅಂತ ನಮಗೂ ಗೊತ್ತು. ಅದೇ ರೀತಿ ಮನೆ ಒಳಗಡೆ ಹೋದ್ಮೇಲೆ ತುಂಬಾ ಚೆನ್ನಾಗಿ ಸರ್ಕಾರಿ ಸಮಾಗಿ ಒಂದು ಕಾಮಿಡಿ ಎಲ್ಲ ಮಾಡ್ತಿರ್ತಾರೆ, ಒಂದು ಟಾಸ್ಕ್ ಎಲ್ಲ ಆಡಿಸ್ತಾರೆ. ಸೊ ಮೇನ್ ಘಟ ಏನು ಅಂತ ಹೇಳಿದ್ರೆ, ಸೋಫಾ ಮೇಲೆ 10 ಜನ ಕುತ್ಕೊಂತಾರೆ, ಆಪೋಸಿಟ್ ಆಗಿ ಇವರು ಅನುಪಮ ಅವ್ರು ಕುತ್ಕೊಂತಾರೆ. ಒಂದು ಟಾಸ್ಕ್ ಕೊಡ್ತಾರೆ. ಟಾಸ್ಕ್ ಏನು ಅಂತ ಹೇಳಿದ್ರೆ, ಟಾಸ್ಕ್ ಅನ್ನೋದಕ್ಕಿಂತ ಮಾತುಕತೆ. ಸೊ ಇಲ್ಲಿ ಯಾವ ತರ ಕೊಡ್ತಾರೆ ಅಂತ ಹೇಳಿದ್ರೆ, ಒಂದು ಫನ್ನಿ ವೇಯಲ್ಲಿ ಒಬ್ರನ್ನೊಬ್ರು ನೀವು ಪರಿಚಯ ಮಾಡ್ಕೊಬೇಕು. ನಿಮ್ಗೆ ನೀವು ಇಂಟ್ರಡಕ್ಷನ್ ಅಲ್ಲ, ನೀವು ಇನ್ನೊಬ್ಬನ ಇಂಟ್ರಡಕ್ಷನ್ ಮಾಡ್ಕೊಡ್ಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಾಗ ಅಶ್ವಿನಿ ಗೌಡ ಅವ್ರು ಹೋಗ್ತಾರೆ. ಅಶ್ವಿನಿ ಗೌಡ ಅವರು ನಮ್ಮ ರಘುವನ್ನ ಇಂಟ್ರಡಕ್ಷನ್ ಮಾಡ್ತಾರೆ. ಅದು ಯಾವ ತರ ಅಂತ ಹೇಳಿದ್ರೆ, ರಘು ಅವರು ಎಲ್ಲರಿಗೂ ಅಣ್ಣ, ನನಗೂ ಅಣ್ಣನೇ, ಆದ್ರೆ ಅಂತ ಒಂದು ಕ್ವಶನ್ ಮಾರ್ಕ್ ಇದ್ದಾಗ ಆ ಕಡೆಯಿಂದ ಧ್ರುವ ಅಂತವರು ಆದ್ರೆ ಹೇಳಕ್ಕಾಗಲ್ವಲ್ಲ ಅಂತಾರೆ. ಸೊ ಅಶ್ವಿನಿ ಅವರು ಹ್ಞೂ ಅಂತಾರೆ. ಆಗ ಅಶ್ವಿನಿ ಅವರು ಎಲ್ಲರಿಗೂ ರಘು ತರ, ನನಗ್ ಮಾತ್ರ ಮಗು ತರ ಅಂತಾರೆ. ಸೊ ಅವಾಗ ನಮ್ಮ ರಘು ಅವರು ಎದೆನಿಟ್ಕೊಂಡು ಒಂಥರ ಹಾರ್ಟ್ ಫೆಲ್ಟ್ ಆಗೋ ಥರ ಒಂದು ಎಕ್ಸ್ಪ್ರೆಷನ್ ಕೊಟ್ಟು ಎದೆನೋ ಬರೋ ಥರ ಆ್ಯಕ್ಟ್ ಮಾಡ್ತಾರೆ. ಸೊ ಅದನ್ನ ನಮ್ಮ ಗಿಲ್ಲಿ ಅವ್ರು ನೋಡ್ಬಿಟ್ಟು, ಏನಣ್ಣ ಎದೆನೋ ಬಂತ ಬಿಗ್ ಬಾಸ್ ಗೆಲ್ಲ ಅಂತ ಕಾಲು ಎಳಿತಾರೆ. ಸೊ ಇದಾದ್ಮೇಲೆ ನಮ್ಮ ರಘು ಅವ್ರು ಹೋಗ್ತಾರೆ. ರಘು ಅವ್ರು ಇವಾಗ ಅಶ್ವಿನಿ ಗೌಡರನ್ನ ಇಂಟ್ರೊಡಕ್ಷನ್ ಮಾಡ್ಕೊಡ್ಬೇಕು. ಸೊ ಅವ್ರು ಕೂಡ ಹೇಳ್ತಾರೆ, ನನಗೆ ಪರ್ಸನ್ ಆಸ್ ಎ ಪರ್ಸನ್ ಅಂತ ಬಂದಾಗ ಅಶ್ವಿನಿ ಗೌಡ ಅವರು ತುಂಬಾನೇ ತುಂಬಾ ಇಷ್ಟ ಆಗ್ತಾರೆ ಅಂತ ಹೇಳ್ತಾರೆ. ಆಗ ಅಶ್ವಿನಿ ಗೌಡ ಅವ್ರ ಮುಖದಲ್ಲಿ ತುಂಬಾನೇ ತುಂಬಾನೇ ಖುಷಿ ಎದ್ದು ಕಾಣಿಸ್ತಾ ಇರುತ್ತೆ. ಈ ಕಡೆಯಿಂದ ನಮ್ಮ ಗಿಲ್ಲಿ ಅವರು, ಅಣ್ಣ ನೋಡಕ್ಕಾಗ್ತಿಲ್ಲ ಅಣ್ಣ, ಸತ್ತೋಗ್ಬಿಡ್ತೀನಿ ಅಣ್ಣ, ಇನ್ನ ಈ ಕಣ್ಣಲ್ಲಿ ಏನೇ ನೋಡ್ಬೇಕಣ್ಣ ಅನ್ನೋ ರೀತಿ ಮಾತಾಡ್ತಾರೆ. ಇಲ್ಲ, ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಈ ನಡುವೆ ಒಂದು ಡ್ಯಾನ್ಸ್ ಅಂತ ಬಂದಾಗ, ಒಂದು ಮಾತುಕತೆ ಅಂತ ಬಂದಾಗ, ನಾನು ಇದಕ್ಕೂ ಮುಂಚೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಅಶ್ವಿನಿ ಗೌಡ ಅವ್ರನ್ನ ಇಮಿಟೇಟ್ ಮಾಡಿ ಮಾತಾಡ್ತಿದ್ದಾರೆ. ಅದು ಕಿಚನ್ ರೂಮಲ್ಲಿ ರಘು ಅವ್ರು ತುಂಬಾನೇ ಅವ್ರನ್ನ ಇಮಿಟೇಟ್ ಮಾಡ್ತಿದ್ದಾರೆ. ಅವ್ರು ಯಾವ ರೀತಿ ಈ ನಡುವೆ ಬದಲಾವಣೆ ಆಗಿದ್ದಾರೆ, ಯಾವ ರೀತಿ ಮಾತಾಡ್ತಿದ್ದಾರೆ, ಸೊ ಯಾವ ರೀತಿ ಮರ್ಯಾದೆ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ಆಕ್ಟ್ ಮಾಡಿ ತೋರಿಸ್ತಿದ್ದಾರೆ. ಅಂದ್ರೆ ಅವ್ರಿಬ್ರ ಮಧ್ಯೆ ಈ ಫ್ಯಾಮಿಲಿ ವೀಕು ಅಂತ ಬಂದಾದ್ಮೇಲೆ ಸೊ ಅವ್ರಿಬ್ರ ಮಧ್ಯೆ ಒಂದು ರ್ಯಾಪ್ ಅನ್ನೋದು ಕ್ರಿಯೇಟ್ ಆಗ್ಬಿಟ್ಟಿದೆ. ಇರ್ಲಿ ಇರ್ಲಿ, ಅವ್ರಿಬ್ಬರನ್ನು ದೇವ್ರು ಚೆನ್ನಾಗಿ ಇಕ್ಕಿರ್ಲಿ. ಮುಂದೆ ಅದು ಯಾವ ಟಾಸ್ಕ್ ಬರುತ್ತೋ, ಮತ್ತೆ ಯಾವಾಗ ಹೋಗಲೇ ಬರಲೇ ಅನ್ಕೊಂತಾರೋ, ಮತ್ತೆ ಯಾವಾಗ ಗಲಾಟೆ ಮಾಡ್ಕೊಂತಾರೋ ಗೊತ್ತಿಲ್ಲ. ಅಲ್ಲಿವರೆಗೂ ಪಾಪ ಚೆನ್ನಾಗಿರ್ಲಿ ಈ ಥರನೇ. ಈವನ್ ರಾತ್ರಿ ಕೂಡ ಪ್ರೇಮ್ ಸರ್ ಮುಂದೆ ಒಂದು ಸಾಂಗ್ ಕೊಟ್ಟಿರ್ತಾರಲ್ವಾ, ಕಳ್ಳೆ ಇವಳು ಅಂತ ಹೇಳ್ಬಿಟ್ಟು ಆ ಸಾಂಗು. ಒಂದು ನಿಜ ಹೇಳ್ಬೇಕು ಅಂತ ಹೇಳಿದ್ರೆ, ಪ್ರೇಮ್ ಸರ್ ಮುಂದೆ ನೆನ್ನೆ ಯಾರೆಲ್ಲ ಡ್ಯಾನ್ಸ್ ಆಡಿದ್ರು ಅವರೆಲ್ಲರಿಗಿಂತ ಇವರಿಬ್ಬರೇ ಚೆನ್ನಾಗಿ ಡ್ಯಾನ್ಸ್ ಆಡಿದ್ರು. ಸೊ ಇದ್ರ ಬಗ್ಗೆ ನಿಮ್ಮ ಅನ್ಸಿಕೆ ಏನ್ ಅನ್ಸುತ್ತೆ? ಅದೇ ರೀತಿ ಇವರಿಬ್ಬರ ಒಂದು ಬಾಂಡಿಂಗ್ ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಅನ್ಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ಪಿನ್ ಮಾಡಿ. ಮತ್ತೆ ಈಗ ಒಂದು ಮುಖ್ಯವಾದ ವಿಚಾರದ ಬಗ್ಗೆ ಮಾತಾಡೋಣ. ಸೊ ಈಗ ಆಲ್ರೆಡಿ ಡಬಲ್ ಎಲಿಮಿನೇಷನ್ ಅಂತ ಬಿಟ್ಟಿದ್ರು. ಸ್ವಲ್ಪ ಅದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇತ್ತು. ಆದ್ರೂ ರಾತ್ರಿ ಸರೋಜರು ಮನೆಯಿಂದ ಆಚೆಗೆ ಹೋಗಿದ್ದಾರೆ ಅನ್ನೋ ರೀತಿ ತೋರಿಸಿದ್ರು. ಅಟ್ಲೀಸ್ಟ್ ಮನೆಯಿಂದ ಹೊರಗಡೆ ಕಳ್ಸಿದ್ರು. ಎಲ್ಲರನ್ನೂ ಮೀಟ್ ಮಾಡಿ ಒಂದ್ಸಲ ಚೀರಪ್ ಮಾಡಿ ಕಳಿಸ್ಬೋದಾಗಿತ್ತು. ಬಟ್ ಏನು ಯೂನಿಕ್ ಆಗಿ ಥಿಂಕ್ ಮಾಡಿದ್ರೆ ಗೊತ್ತಿಲ್ಲ, ಆಚೆ ಕಳಿಸ್ಬಿಟ್ಟಿದ್ದಾರೆ. ಸೊ ಮತ್ತೆ ಬರ್ತಾರೆ ಇಲ್ಲ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇದೋಗ್ಬಿಟ್ಟಿದೆ. ಮತ್ತೆ ಇನ್ನೊಬ್ರು ಡಬಲ್ ಎಲಿಮಿನೇಷನ್ ಅಂತ ಬಂದಾಗ ಇನ್ನೊಬ್ರು ಆಚೆಗೆ ಹೋಗೋ ಪರಿಸ್ಥಿತಿ. ಸೊ ಅವ್ರು ಯಾರು ಹೋಗಿದ್ದಾರೆ ಅಂತ ಹೇಳಿದ್ರೆ, ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸ್ಪಂದನ ಅವರು. ಹೌದು, ಅವ್ರು ಆಕ್ಚುಲಿ ಆಚೆಗೆ ಹೋಗಿ ಬರೋದಕ್ಕೆ, ಮನೆಗೆ ಹೋಗೋದಕ್ಕೆ ಡಿಸರ್ವ್ ಪರ್ಸನ್ ಆಕ್ಚುಲಿ ಇರೋರ್ಗಿಂತ. ಸೊ ಸ್ಪಂದನ ಅವರು ಮನೆಯಿಂದ ಆಚೆಗೆ ಬಂದಿದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದೆ. ಸೊ ಅವರು ಮನೆಗೆ ಬರೋವಾಗ ಬಿಗ್ ಬಾಸ್ ಅವರು ಸ್ಪಂದನ ಅವ್ರಿಗೆ ಒಂದು ಬಿಗ್ ಅಧಿಕಾರನ ಕೊಡ್ತಾರೆ. ಅದೇನು ಅಂತ ಹೇಳಿದ್ರೆ, ಡೈರೆಕ್ಟಾಗಿ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಈ ವಾರ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಯಾವುದೇ ರೀತಿ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ಏನೂ ಇಲ್ಲ. ನಾವು ಗೆಸ್ ಮಾಡ್ಬೋದು ಆ್ಯಕ್ಚುಲಿ ನಾವು ಯಾರನ್ನ ಮಾಡಿರ್ತಾರಂತ. ಹೌದು, ರಕ್ಷಿತಾ ಶೆಟ್ಟಿ ಅವ್ರನ್ನ ಡೈರೆಕ್ಟಾಗಿ ನಾಮಿನೇಟ್ ಮಾಡಿದ್ದಾರೆ. ಸುಮಾರು ಒಂದು 4-5 ವಾರದಿಂದ ಸ್ಪಂದನ ಅವ್ರು ಆಚೆಗೆ ಹೋಗಬೇಕು, ಆಚೆಗೆ ಹೋಗಬೇಕು, ತುಂಬ ವೀಕ್ ಇದ್ದಾರೆ, ಏನು ಆಟ ಆಡ್ತಿಲ್ಲ, ಬಿಗ್ ಬಾಸ್ನ ದತ್ತಪುತ್ರಿ ಅದಕ್ಕೆ ಇಟ್ಕೊಂಡಿದ್ದಾರೆ ಅಂತ ತುಂಬ ಜನ ಹೇಳಿಕೆ ಕೊಡ್ತಾಯಿದ್ರು. ಬಟ್ ಇವಾಗ ಫೈನಲಿ ಮನೆಯಿಂದ ಆಚೆಗೆ ಬಂದಿದ್ದಾರೆ. ಸೊ ಇವರು ಮನೆಯಿಂದ ಆಚೆ ಬಂದಿರೋದಕ್ಕೆ ಮನೆಗೆ ಎಷ್ಟು ಲಾಸ್ ಆಗುತ್ತೆ, ಅದೇ ರೀತಿ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ? ಸೊ ನಿಮ್ಮ ಅನಿಸಿಕೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಂದಿನ ವಿಡಿಯೋದಲ್ಲಿ ಕಾವ್ಯ ಬಗ್ಗೆ ಮತ್ತೆ ಅವರ ಕುಟುಂಬದ ಬಗ್ಗೆ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ, ಅದ್ರ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಈ ವಿಡಿಯೋದಲ್ಲಿ ನಾವು ವಿಚಾರ. ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 100 ಲೈಕ್ಸ್ ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಲೈವ್ ವಿಚಾರಗಳಿಗೋಸ್ಕರ, ಇಂಟ್ರೆಸ್ಟಿಂಗ್ ಟಾಪಿಕ್ಗೋಸ್ಕರ, ಕುತೂಹಲ ವಿಚಾರಕ್ಕೋಸ್ಕರ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂತೀರ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.